ಕನಕಪುರ ಸಾತ್ನೂರು ರೈತರ ಸೇವಾ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗಾಗಿ ದಿನಾಂಕ 20ರ ಗುರುವಾರ ನಡೆದ ಚುನಾವಣೆಯಲ್ಲಿ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಸಹಕಾರ ಸಂಘದ ಅಧಿಕಾರವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಸಾತನೂರಿನ ರೈತರ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಯು ಸಹಕಾರ ಸಂಘದ ಆವರಣದಲ್ಲಿ ನಡೆಯಿತು. ಅಧ್ಯಕ್ಷರಾಗಿ ಎಸ್.ಆರ್. ನಿಜಲಿಂಗಪ್ಪ ಮತ್ತು ಉಪಾಧ್ಯಕ್ಷರಾಗಿ ವಿಎಸ್ ಗೀತಾರವರನ್ನು ಆಯ್ಕೆ ಮಾಡಲಾಯಿತು. ನಿರ್ದೇಶಕರುಗಳಾಗಿ K Narayanagowda, Madhusudan, CS Anil Kumar, Suresh, KS Dhananjaya Kumar, NM Raju, Mahadevamma, Siddappa, Rajashekhar Murthy ಆಯ್ಕೆಯಾಗಿರುತ್ತಾರೆ. ಚುನಾವಣಾ ಅಧಿಕಾರಿಗಳಾಗಿ ಮಂಜುನಾಥ್ ಮತ್ತು ಸಿಇಒ ಅಭಿಷೇಕ್, ಮೇಲ್ವಿಚಾರಕರಾಗಿ ಸಂದೀಪ್ ಕರ್ತವ್ಯ ನಿರ್ವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ರಾಮಣ್ಣ, ನಟೇಶ್, ಆರ್ಇಎಸ್ ರಮೇಶ್, ಸಾತ್ನೂರು ಶಂಕರ್, ಕೃಷ್ಣಮೂರ್ತಿ, ವಿಜಯ್, ಕುರುಬಳ್ಳಿ ನಾಗೇಶ್, ಶಿಲ್ಪ ಬೋರಯ್ಯ, ಸಾತ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಚಂದನ್, ಗ್ರಾಮ ಪಂಚಾಯತ್ ಸದಸ್ಯ ಲಾಯರ್ ಮಂಜು ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು. ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು.
ರೈತರಿಗೆ ಮೇಯ್ನ್ ಆಗಿ ಸಾಲ ಸೌಲಭ್ಯಗಳನ್ನ ಕೊಡ್ಬೋದು. ಎಲ್ಲೋ ಒಂದ್ ಕಡೆ ಅಣ್ತಂದಿರು ಕಿತ್ತಾಡ್ಕೊಬಿಟ್ಟು ವ್ಯಾಜ್ಯ ಆಡ್ತಿರ್ತಾರೆ. ನಿಮ್ಮ ಹತ್ರ ಹುಡಿಕೊಂಡವ್ರಿಗೆ ನೀವು ಸಾಲ ಕೊಟ್ಟು ಇಲ್ಲಿ ಬಂದವ್ರಿಗೆ ಸಾಲ ಕೊಟ್ರೆ ಅದೇನು ಉಪಯೋಗ ಇಲ್ಲ. ಎಲ್ಲೋ ಒಬ್ಬ ಪಾಪ ನೂರಾರು ಸಮಸ್ಯೆಗಳಿರ್ತದೆ, ಪಾಣಿ ಇರ್ತದೆ, ಖಾತೆ ಆಗಿರೋದು. ನಮ್ಮ ನಾಯಕರಾದ ಡಿ.ಕೆ. ಸುರೇಶ್ ಅಣ್ಣವರು ಏನೋ ಜವಾಬ್ದಾರಿ ಸ್ಥಾನದಲ್ಲಿ ಅವರೆಲ್ಲ ಕೆಲಸ ಮಾಡ್ತಾರೆ ಅಂತ. ಯಾಕಂದ್ರೆ ಯಾಕೆ ಅವ್ರ ಹೆಸರು ಒತ್ತಿ ಒತ್ತಿ ಹೇಳ್ತೀವಿ ಅಂತಂದ್ರೆ ಅದು ಪ್ರಚಾರಕ್ಕಿಲ್ದೇ ಇರೋ ವಸ್ತು ಆಗೋಯ್ತು. ಅದು ನಿನ್ನೆ ನಾವೆಲ್ಲ ಎಲ್ಲೋ ಒಂದ್ ಕಡೆ ಕೇಳ್ದೋ, ಅವರ ಕೆಲಸಗಳು ಪ್ರಚಾರಕ್ಕೆ ಬರ್ಲಿಲ್ಲ. ಅದರಿಂದ ನಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ದಯಮಾಡಿ ನಿಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ಸಹಾಯ ಆಗುವ ರೀತಿಯಲ್ಲಿ ನೀವು ಕಾರ್ಯಕ್ರಮಗಳನ್ನ ರೂಪಿಸಿ. ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು ರೈತರಿಗೆ ಗೊಬ್ಬರಗಳನ್ನ ಇಲ್ಲಿ ನಮ್ಮ ಹಿಂದೆ ಇದ್ದಂತ ಅಧ್ಯಕ್ಷರಾದ ರವಿಯಣ್ಣವರು ನಮಗೆ ಅದನ್ನ ಬಹಳ ಜವಾಬ್ದಾರಿ ಒತ್ತಡ ಅಂತಂದ್ರು. ಯಾಕಂದ್ರೆ ನೆನ್ಸ್ಕೋಬೇಕು, ಕೆಲಸ ಮಾಡಿದಾಗ ರವಿಯಣ್ಣ ನಮ್ಮ ಫೀಲ್ಡ್ ಅಲ್ಲಿ ಏನಾರ ಮಾಡ್ಬೇಕು ಅಂದಾಗ ನಾವು ನಮ್ಮ ರಾಮಣ್ಣವರು ನಾವೆಲ್ಲರೂ ಕೂಡ ವಿಜಯದೇವ್ರನ್ನ ನೆನ್ಸ್ಕೊಂಡಾಗ ಅವರು ನಮ್ಮ BDCC ಅಧ್ಯಕ್ಷರಾಗಿದ್ದರು ವಿಜಯ್ ಸರ್ ಅವರು ಕೂಡ ಇಲ್ಲ ಇದೊಂದು ಹೋಬಳಿ ಕೇಂದ್ರ, ಇಲ್ಲಿ ಏನಾರ ಮಾಡ್ಬೇಕು ಅಂತ ತುರ್ತಾಗಿ ಅದ್ ಮಾಡ್ಕೊಟ್ರು. ಆಮೇಲೆ ನಮ್ಮ ರವಿಯಣ್ಣವರು ಕೂಡ ವಿಧಾನ ಪರಿಷತ್ ಸೊಸೈಟಿಯಿಂದ ಹೋಗಿದ್ದಾರೆ, ಅವರು ಕೂಡ ಇವತ್ತು ನಿಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ನಾನೇನಪ್ಪ ಹೇಳ್ತೀನಿ ಅಂದ್ರೆ, ಸಿಕ್ಕ ಸಮಯದಲ್ಲಿ ನೀವೇನಾದ್ರು ಹೆಸರು ಮಾಡಿ. ಏನ್ ಹೆಸರ? ನೀವು ಸಾರ್ವಜನಿಕವಾಗಿ ಸೇವೆಯನ್ನ ಮಾಡಿದ್ರೆ ಜನ ಗುರುತಿಸ್ತಾರೆ. ಎಲ್ಲೋ ಒಂದ್ ಕಡೆ ನನ್ನಿಂದೆ ಬಂದ್ರೆ, ಶಂಕರಣ್ಣಿಂದೆ ಹೋದ್ರೆ, ರಾಮಣ್ಣಿಂದೆ ಹೋದ್ರೆ ಏನೂ ಸುಖ ಇಲ್ಲ. ಹಂಗಂದ್ರೆ ಬಿಟ್ಬಿಡಿ ಅಂತ ಹೇಳ್ತಾ ಇಲ್ಲ. ನೀವು ಸಾರ್ವಜನಿಕವಾಗಿ ಪಬ್ಲಿಕ್ ಒಳಗೆ ಸೊಸೈಟಿ ಕಡೆಯಿಂದ ಏನಾಗ್ತದೆ, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳ ಸಹಕಾರ ತಗೊಂಡು ನೀವು ಮನೆ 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 ಬಾಗಿಲು ಹೋದಾಗ ಸೊಸೈಟಿನೂ ಕೂಡ ಬೆಳೀತದೆ. ಅದ್ರ ಜೊತೆಗೆ ನೀವು ಕೂಡ ವೈಯಕ್ತಿಕವಾಗಿ ಹೆಸರು ಮಾಡ್ಬೋದು.
RAJ NEWS ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.